ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link kannadaಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಭರ್ಜರಿ ಒಂದು 3 ಗುಡ್ ನ್ಯೂಸ್ ತೊಗೊಂಡು ಬಂದಿದ್ದೇನೆ ನಿಮಗೆ. ಗುಡ್ ನ್ಯೂಸ್ ಅಂತಲೂ ಹೇಳ್ಬೋದು, ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಅಂತಲೂ ಹೇಳ್ಬೋದು, ಅಥವಾ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಅಂತಲೂ ಹೇಳ್ಬೋದು. ಇದು ಈ ವಿಚಾರ ಬಗ್ಗೆ ನೀವೆಲ್ಲೂ ಓಡಾಡಂಗಿಲ್ಲ, ಓಕೆನಾ? ನೀವು ಅಲ್ಲಿ ಹೋಗಬೇಕು, ಇಲ್ಲಿ ಹೋಗಬೇಕು, ಇದಕ್ಕೆ ನೀವು ಈ ಕೆಲಸ ಮಾಡಬೇಕು ಅಂದರೆ ಇಲ್ಲಿ ಹೋಗಬೇಕು, ಆ ಥರ ಏನಿಲ್ಲ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಏನು ಟಾಪಿಕ್ಕು ಅಂತ ಹೇಳ್ತೀನಿ ಬನ್ನಿ. ಫಸ್ಟು ಗೃಹಲಕ್ಷ್ಮಿ, ಅನ್ನಭಾಗ್ಯ ಮತ್ತು ಇನ್ನೊಂದು ಬಂದುಬಿಟ್ಟು ಗ್ಯಾಸ್ ಬಗ್ಗೆ ಹೇಳ್ತೀನಿ, ಓಕೆನಾ? ಇದು ಎಲ್ಲನೂ ಆ್ಯಕ್ಚುಲಿ ಏನು ಹೇಳಬೇಕು ಅಂದರೆ ಹೆಣ್ಮಕ್ಳಿಗೆ ಎಲ್ಲನೂ ರಿಲೇಟೆಡು, ಓಕೆನಾ? ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದ್ರಗಿಂತ ಮುಂಚೆ ನಾನು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. ಎಸ್, ನನ್ನ ಡ್ಯೂಟಿ ಏನಪ್ಪ ಅಂತಂದರೆ, ಪ್ಲೀಸ್ I humble request, ಇನ್ನು ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, please I heartily request subscribe ಮಾಡಿಕೊಂಡು ಚಾನಲ್ನ ವಾಚ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊತಾ ಇದ್ದೀರಿ ಅವ್ರಿಗೆಲ್ಲ heartily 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 thank you so much, ಓಕೆನಾ? ಮತ್ತು ಇನ್ನೇನಪ್ಪ ಅಂತಂದರೆ ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಯಾಕಂದರೆ ಇಂಥ ವೀಡಿಯೋಸು, ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರನೇ ಮಾಡ್ತಾ ಇರ್ತೀನಿ. ಸೊ ಹಾಗಾಗಿ ಪ್ಲೀಸ್ ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಫಸ್ಟು ನೋಟಿಫಿಕೇಷನ್ ನಿಮಗೆ ಬರಬೇಕು ಅನ್ನೋದೇ ನನ್ನ ಆಸೆ, ಓಕೆನಾ? ಮತ್ತು ಏನಪ್ಪ ಅಂತಂದರೆ ನನ್ನ ವಾಯ್ಸ್ ಸ್ವಲ್ಪ ಕಮ್ಮಿ ಬರುತ್ತೆ, ವಾಲ್ಯೂಮ್ನ ಜಾಸ್ತಿ ಇಟ್ಕೊಂಡು ನೋಡಿ. ನನ್ನ ವಾಯ್ಸ್ ದೇವರು ಕೊಟ್ಟಿರೋದೇ ಇಷ್ಟು. ಸೊ ಹಾಗಾಗಿ ಪ್ಲೀಸ್ ಸ್ವಲ್ಪ ವಾಲ್ಯೂಮ್ನ ಜಾಸ್ತಿ ಇಟ್ಕೊಂಡು ನೋಡಿ. ಮತ್ತು ವಿಡಿಯೋನ ಫುಲ್ ವಾಚ್ ಮಾಡಿ, ಬಿಗಿನಿಂಗಿಂದ ಎಂಡ್ವರೆಗೂ ವಾಚ್ ಮಾಡಿ. ಯಾಕಂದರೆ ಅರ್ಧಂಬರ್ಧ ಇನ್ಫಾರ್ಮೇಷನು ನಿಮಗೂ ಅರ್ಥ ಆಗಲ್ಲ, ನನಗೂ ಯೂಸ್ ಇಲ್ಲ. ಸೊ ಹಾಗಾಗಿ ಪ್ಲೀಸ್ ಫುಲ್ಲು ವಾಚ್ ಮಾಡಿ ವಿಡಿಯೋನ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಇವತ್ತು ಫಸ್ಟು ಯಾವ್ದು ಬಗ್ಗೆ ಯಾವುದು ಸ್ಟಾರ್ಟ್ ಮಾಡಲಿ? ಅನ್ನಭಾಗ್ಯ ಸ್ಟಾರ್ಟ್ ಮಾಡಲಾ, ಗ್ಯಾಸ್ ಸಿಲಿಂಡರ್ ಬಗ್ಗೆ ಸ್ಟಾರ್ಟ್ ಮಾಡಲಾ, ಅಥವಾ ಗೃಹಲಕ್ಷ್ಮಿ ಸ್ಟಾರ್ಟ್ ಮಾಡಲಾ? ಎಸ್, ಸ್ವಲ್ಪ ಬಿಗ್ ಅಮೌಂಟಿಂದ ಸ್ಟಾರ್ಟ್ ಮಾಡೋಣ, ಗೃಹಲಕ್ಷ್ಮಿಯಿಂದ ಸ್ಟಾರ್ಟ್ ಮಾಡೋಣ. ಗೃಹಲಕ್ಷ್ಮಿ ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಏನಪ್ಪ ಅಂತಂದರೆ, ಇನ್ನೂ ಡೇಟ್ ಅಂತೂ ಫಿಕ್ಸ್ ಆಗಿಲ್ಲ. 7ನೇ ಕಂತಿನ ಅಮೌಂಟು ಡೇಟ್ ಫಿಕ್ಸ್ ಆಗಿಲ್ಲ. ಮತ್ತು 7ನೇ ಕಂತಿಗೆ ಹೊಸ ರೂಲ್ಸ್ ಅಂತ ಎಲ್ಲ ಹಾಕ್ತಾ ಇದ್ದಾರೆ. ಎಸ್, ಹೊಸ ರೂಲ್ಸೇ ಅದು, ಒಂಥರ ರೂಲ್ಸೇ ಅಂದ್ಕೊಳ್ಳಿ. ಏನು ರೂಲ್ಸು ಅಂತಂದರೆ, ಆಲ್ರೆಡಿ ಮನೆ ಮನೆಗೆ ಸರ್ವೆ ನಡೀತಾ ಇದೆ ಗೃಹಲಕ್ಷ್ಮಿದು. ಯಾರ್ಯಾರಿಗೆ ಅಮೌಂಟ್ ಬರ್ತಾ ಇಲ್ಲ, ಯಾರಿಗೆ ಬರ್ತಾ ಇದೆ, ಯಾರಿಗೆ, ಇದು ಒಂಥರ ಸರ್ವೆ. ಏನಪ್ಪ ಅಂತಂದರೆ ಎಲ್ರಿಗೂ ಒಂಥರ ಬ್ಯಾಡ್ ನ್ಯೂಸ್ ಆಗುತ್ತೆ, ಒಂಥರ ಗುಡ್ ನ್ಯೂಸ್ ಆಗುತ್ತೆ. ಯಾಕಂದರೆ ಬಡವ್ರಿಗೇನು ಭಯ ಇಲ್ಲ, ಅವ್ರು ಆರಾಮಾಗಿ ತಮ್ಮ ರೇಷನ್ ಕಾರ್ಡ್ ನಂಬರು ಎಲ್ಲ ಕೊಡ್ಬೋದು. ಬಟ್ ಏನಪ್ಪ ಅಂತಂದರೆ ಇವಾಗ ಇರೋರು ತೊಗೊತಾ ಇದ್ದಾರೆ ನೋಡಿ, ಅದು ಅವ್ರವ್ರ ಏರಿಯಾಗೆ ಒಂದು ಇವರು ಅವ್ರಿಗೆ ಒಂದು ಸೆಲೆಕ್ಟ್ ಮಾಡಿದ್ದಾರೆ ಅಂದರೆ ಒಂದು ಪರ್ಸನ್ನ ಸೆಲೆಕ್ಟ್ ಮಾಡಿದ್ದಾರೆ. ಇವಾಗ ಅವ್ರಿಗೆ ಅಧ್ಯಕ್ಷತೆ ವಹಿಸ್ತಾರೆ ನೋಡಿ, ಆ ಥರ ಅವ್ರವ್ರ ಏರಿಯಾಗೆ ಒಂದು ಅಧ್ಯಕ್ಷತೆ ವಹಿಸಿ ಏನು ಮಾಡಿದ್ದಾರೆ ಅಂತಂದರೆ ಅವರೆಲ್ಲ ಸರ್ವೆ ಮಾಡಬೇಕು. ಬಡವ್ರಿಗೆ ಇವಾಗ ಒಬ್ಬೊಬ್ಬರಿಗೆ ಬಡವ್ರಿಗೆ ಬಂದಿಲ್ಲ, ಏನಪ್ಪ ಅಂತಂದರೆ ಗೃಹಲಕ್ಷ್ಮಿ ಅಮೌಂಟ್ ಬಂದಿಲ್ಲ. ಅವರು ಯಾಕೆ ಬಂದಿಲ್ಲ ಅಂತ ಒಂದು ಅವ್ರದ್ದು ರೇಷನ್ ಕಾರ್ಡ್ ನಂಬರ್ ತಿಳ್ಕೊಂಡು ಅವರು ಹೇಳಬೇಕು, ಈ ಥರ ಯಾಕೆ ಬಂದಿಲ್ಲ ಇವ್ರಿಗೆ ಅಂತ ಅವ್ರ ಫುಲ್ ಇನ್ಫಾರ್ಮೇಷನ್ ಅವ್ರದ್ದು ಡೀಟೇಲ್ಸ್ ತೆಗಿಬೇಕು. ಇನ್ನು ಇರೋರು ಇರ್ತಾರೆ ನೋಡಿ, ಅವ್ರಿಗೂ ಬರ್ತಾ ಇದೆ, ಇವ್ರಿಗೆ ಯಾಕೆ ಬಂದಿದೆ ಅಂತ ಎಲ್ಲ ಡೀಟೇಲ್ಸ್ ತೆಗಿಬೇಕು. ಮನೆ ಮನೆಗೆ ಹೋಗಿ ಅವ್ರದ್ದು ration card number, Aadhaar card number, full family details ಎಲ್ಲ ತೊಗೊತಾ ಇದ್ದಾರೆ. ಸೊ ಹಾಗಾಗಿ ಒಂಥರ ಶಾಕಿಂಗ್ ನ್ಯೂಸೇ ಇದು. Shocking news, good news, bad news ಎಲ್ರಿಗೂ. ಯಾಕಂದರೆ ಬಡವ್ರಿಗೆ ಯಾರ್ಯಾರಿಗೆ ಇನ್ನೂ ಪೆಂಡಿಂಗ್ ಹಣ ಬಂದಿಲ್ಲ ಅವ್ರಿಗೆಲ್ಲ ಒಂಥರ ಇವಾಗ ಮನೆ ಮನೆಗೆ ಹೋಗಿ, ಇವಾಗ ಹಳ್ಳಿ ಕಡೆ ಎಲ್ಲ ಆಲ್ರೆಡಿ ಸರ್ವೆ ನಡೀತಾ ಇದೆ. ನಾನು ಮೊನ್ನೆ ಊರಿಗೆ ಹೋದಾಗ ಆಲ್ರೆಡಿ ನಡೀತಾ ಇತ್ತು ಸರ್ವೆ. ಸೊ ನಾನು ಅದು ಏನು ಹಳ್ಳಿ ಕಡೆ ನಡೀತಾ ಇದೆ ಅಂತ ಅಂದ್ಕೊಂಡಿದ್ದೆ, ಅಷ್ಟೊಂದು ಕೇರ್ ಮಾಡಿರಲಿಲ್ಲ. ಬಟ್ ನಿನ್ನೆ ನಮ್ಮ ಏರಿಯಾಗೆ ನಮ್ಮ ಸರ್ ಒಬ್ಬರು ಇದಕ್ಕೆ ಅಂದರೆ ನಾಮಿನೇಟ್ ಆಗಿದ್ದಾರೆ, ಮೀನ್ಸ್ ಅಧ್ಯಕ್ಷತೆ ವಹಿಸ್ಕೊಂಡಿದ್ದಾರೆ, ಅವ್ರಿಗೆ ವಹಿಸಿದ್ದಾರೆ. ಸ್ವತಃ DK Shivakumar sir ಮತ್ತು ಸಿದ್ದರಾಮಯ್ಯ ಅವರೇ ಇದಕ್ಕೆ ಇವರಿಗೆ ಈ ಕಾರ್ಯನ ಇವರಿಗೆ ಒಪ್ಪಿಸಿದ್ದು, ಈ ಥರ ನೀವು ಮಾಡಬೇಕು ಅಂತ. ಸೊ ಹಾಗಾಗಿ ನಮ್ಮ ಬಾಸ್ ಎಲ್ಲ ಹೋಗಿ ಸ್ವಲ್ಪ ಕಾಂಗ್ರ್ಯಾಚುಲೇಷನ್ಸ್ ಎಲ್ಲ ಹೇಳಿ ಬಂದಿದ್ದಾರೆ, ಒಂದು ಶುಭ ಹಾರೈಕೆ ಕೋರಿ ಬಂದಿದ್ದಾರೆ ಅವ್ರಿಗೆಲ್ಲ. ಸೊ ಹಾಗಾಗಿ ಬನ್ನಿ, ಇದನ್ನು ಒಂದು ಗುಡ್ ನ್ಯೂಸ್ ಅಂತಲೇ ಅಂದ್ಕೊಳ್ಳಿ. ಬಟ್ ಯೋ ಆ್ಯಸ್ it is ಯಾರಿಗೆ ಆರನೇ ಕಂತಿನವರೆಗೂ ಅಮೌಂಟ್ ಬಂದಿದೆ, ಅದೇ ಥರ ಏಳನೇ ಕಂತು ಅಮೌಂಟು ಬರುತ್ತೆ, ಏನು ವರಿ ಏನಿಲ್ಲ. ಬಟ್ ಇವಾಗ ಸರ್ವೆ ಅಂದರೆ ಸ್ವಲ್ಪ ಭಯ ಇರುತ್ತೆ ಎಲ್ರಿಗೂ, ನಮ್ಮ ಕಾರ್ಡ್ ಏನಾಗುತ್ತೋ. ಇವಾಗ ಇದ್ದವರೆಲ್ಲ ಮಾಡಿಸಿದ್ದಾರೆ, ಇಲ್ಲದವ್ರಿಗೆ ಪಾಪ ಇಲ್ಲದೇ ಇರೋ ಥರ ಆಗಿದೆ, ಇದ್ದವರೆಲ್ಲ ಮಾಡಿಸಿದಾರಲ್ವ, ಸೊ ಹಾಗಾಗಿ ಅವ್ರಿಗೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಓಕೆನಾ? ಬನ್ನಿ ಇವಾಗ ಅನ್ನಭಾಗ್ಯ ಹಣ. ಅನ್ನಭಾಗ್ಯ ಹಣ ಬಂದುಬಿಟ್ಟು 8ನೇ ತಾರೀಕು, ನಿನ್ನೆ ಎಷ್ಟು 8 ಗೊತ್ತಿಲ್ಲ ಇವತ್ತು, ಸಾರಿ ನಿನ್ನೆಯಿಂದ ಅಂದರೆ ಕ್ರೆಡಿಟ್ ಆಗಕ್ಕೆ ಸ್ಟಾರ್ಟ್ ಆಗಿದೆ. ಒಬ್ಬೊಬ್ಬರಿಗೆ ಒಂದು 10% ಮಾತ್ರ ಬಂದಿದೆ. ಓಕೆನಾ? ಅರ್ಥ ಆಯ್ತಾ? ಸಿಸ್ಟಮಲ್ಲಿ ಶೋ ಆಗ್ತಾ ಇಲ್ಲ, ಬಟ್ ಒಂದು 10% ಮಾತ್ರ ಬಂದಿದೆ. ಬರುತ್ತೆ, ಖಂಡಿತ ಬರುತ್ತೆ. ಅಂದರೆ ಫೆಬ್ರವರಿ ಅಮೌಂಟು ಯಾರು ಕನ್ಫ್ಯೂಸ್ ಮಾಡ್ಕೋಬೇಡಿ. ನಿಮಗೆ ಫೆಬ್ರವರಿಯಲ್ಲಿ ಬಂದಿದ್ದದು ಜನವರಿ ಅಮೌಂಟ್ ಇತ್ತು, ಇವಾಗ ಮಾರ್ಚಲ್ಲಿ ಬರ್ತಾ ಇರೋದು ಫೆಬ್ರವರಿ ಅಮೌಂಟು. ಸೊ ಹಾಗಾಗಿ ಫೆಬ್ರವರಿ ಅಮೌಂಟು ಬರುತ್ತೆ. ಇನ್ನು ಸಿಲಿಂಡ್ರ್ ಗುಡ್ ನ್ಯೂಸ್ ಏನಪ್ಪ ಅಂತಂದರೆ, ಸಿಲಿಂಡ್ರ್ ಬೆಲೆ ತುಂಬ ಇಳಿಕೆ ಆಗುತ್ತೆ ಅಂತ ಹೇಳಿದ್ದಾರೆ, ಭಾರಿ ಇಳಿಕೆ ಅಂತ ಎಲ್ಲ ನ್ಯೂಸಲ್ಲೆಲ್ಲ ಹೇಳ್ತಾ ಇದ್ದಾರೆ. ಸೊ ಎಷ್ಟು ಇದು ಇಳಿಕೆ ಆಗಿದೆ ಅಂತ ಗೊತ್ತಿಲ್ಲ, ಒಟ್ಟಿನಲ್ಲಿ ಇಳಿಸ್ತಾರೆ. ಅಂದರೆ ಗ್ಯಾಸ್ ಸಿಲಿಂಡರ್ ಬೆಲೆನ ಕಮ್ಮಿ ಆಗುತ್ತೆ ಅಂತ ಹೇಳಿದ್ದಾರೆ. ಸೊ ನೋಡೋಣ ಏನೇನಾಗುತ್ತೆ ಅಂತ. ಓಕೆನಾ? ಒಂದು ಈ ಮೂರು ಗುಡ್ ನ್ಯೂಸು ನಿಮಗೆ ಒಂದು ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊತೀನಿ. ಓಕೆನಾ? ಮತ್ತು ಬನ್ನಿ ವಿಡಿಯೋನ ಮುಗಿಸ್ತೀನಿ ಇಲ್ಲಿಗೆ. ಮತ್ತೆ ಹೊಸ ವಿಡಿಯೋ, ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ನಾಳೆ ಬೆಳಗ್ಗೆ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಓಕೆನಾ? ಬಾಯ್.